Bigg Boss grand ಫಿನಾಲೆಯಲ್ಲಿ ಅಮೋಘವಾಗಿ ಗೆಲುವು ಪಡೆದಿರುವ ಹಳ್ಳಿ ಹೈದ ಹನುಮಂತು ಅವರ ಮನೆಯಲ್ಲಿ ನೀರವ ಮೌನ ಆವರಿಸಿದೆ. ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಚಿಲ್ಲೂರ ಬಡ್ನಿ ಗ್ರಾಮದ Bigg Boss winner Hanumanthu ಅವರ ಚಿಕ್ಕಪ್ಪ ದೇವಪ್ಪ ಎಂಬುವರು ನಿಧನ ಹೊಂದಿದ್ದಾರೆ. ಈ ಹಿನ್ನೆಲೆಯಲ್ಲಿ ಹನುಮಂತು Bigg Boss trophy ಗೆದ್ದರೂ ಯಾವುದೇ ಸಂಭ್ರಮಾಚರಣೆ ಮಾಡಿಲ್ಲ. ಏಕೆಂದರೆ ಸ್ನೇಹಿತರು, ಕುಟುಂಬಸ್ಥರು, ಗ್ರಾಮಸ್ಥರು ಯಾವುದೇ ಸಂಭ್ರಮಾಚರಣೆ ಮಾಡದಿರಲು ನಿರ್ಧರಿಸಿದ್ದಾರೆ. Bigg Boss win ಆಗುತ್ತಿದ್ದಂತೆ ಹನುಮಂತನನ್ನು ನೋಡಲು ಊರಿಗೆ ಸಾಕಷ್ಟು ಅಭಿಮಾನಿಗಳು, ಸ್ನೇಹಿತರು, ಸಂಬಂಧಿಗಳು ಆಗಮಿಸಿದ್ದರು. ಆದರೆ ಇವರಿಗೆಲ್ಲ ಈಗ ಬೇಜಾರಾಗಿದೆ. ಸದ್ಯಕ್ಕೆ ಯಾವುದೇ ಸಂಭ್ರಮಾಚರಣೆ ಮಾಡದಿರಲು ನಿರ್ಧಾರ ಮಾಡಿದ್ದು, 3 ದಿನದ ಕಾರ್ಯ ಮುಗಿದ ಮೇಲೆ ಸಂಭ್ರಮಾಚರಣೆ ಮಾಡಲು ನಿರ್ಧರಿಸಲಾಗಿದೆ. ಸದ್ಯಕ್ಕೆ ಹನುಮಂತ ಹಾಗೂ ತಂದೆ ತಾಯಿ, ಕುಟುಂಬಸ್ಥರು ಬೆಂಗಳೂರಿನಲ್ಲೇ ಇದ್ದಾರೆ. ಇದರ ಜೊತೆಗೇನೆ ಬಿಗ್ ಬಾಸ್ನಲ್ಲಿ ಬಂದ 50 ಲಕ್ಷ ರೂಪಾಯಿಯಲ್ಲಿ ಕೇವಲ 35 ಲಕ್ಷ ರೂಪಾಯಿ ಮಾತ್ರ ಹನುಮಂತನಿಗೆ ಲಭಿಸಿದೆ. ಏಕೆಂದರೆ ಯಾವುದೇ ಒಂದು ಸ್ಪರ್ಧೆಯಲ್ಲಿ ಗೆದ್ದ ಹಣದಲ್ಲಿ 30% ಸರ್ಕಾರಕ್ಕೆ ಕೊಡಬೇಕು. ಅದರ ಪ್ರಕಾರ 50 ಲಕ್ಷದಲ್ಲಿ ಕೇವಲ 35 ಲಕ್ಷ ಮಾತ್ರ ಹನುಮಂತನ ಪಾಲಾಗುತ್ತದೆ. ಮಿಕ್ಕ 15 ಲಕ್ಷ ಸರ್ಕಾರ ಪಾಲಾಗುತ್ತದೆ. ಇದು ಕೇವಲ ಹನುಮಂತನಿಗೆ ಮಾತ್ರ ಅಲ್ಲ, ಪ್ರಶಸ್ತಿ ಪಡೆದ ಅಷ್ಟು ಜನಕ್ಕೂ ಇದೇ ಆಗಲಿದೆ. ಜೊತೆಗೆ ಹನುಮಂತನಿಗೆ ಸಿಕ್ಕ 5 ಕೋಟಿ ಮತಗಳು ಕೂಡ 5 ಕೋಟಿ ಜನರಿಂದ ಬಂದಿದ್ದಲ್ಲ ಅನ್ನೋ ಒಂದು ದೊಡ್ಡ ಮಾಹಿತಿ ಹೊರಬಿದ್ದಿದೆ. ಅದು ಕೇವಲ 5 ಲಕ್ಷ ಜನರಿಂದ ಬಂದಿದೆ ಎಂಬ ಮಾಹಿತಿ ಈಗ ಸಿಕ್ಕಿರುವಂಥದ್ದು. ಅದು ಹೇಗೆ ಎಂದರೆ, ಒಬ್ಬ ವ್ಯಕ್ತಿ 99 ಬಾರಿ ಓಟು ಮಾಡಬಹುದು. ಅದರ ಪ್ರಕಾರ ಹನುಮಂತನಿಗೆ 5 ಲಕ್ಷ ಮಂದಿ 99 ಓಟು ಮಾಡಿದ್ದರಿಂದ 5 ಕೋಟಿ ದಾಟಿದೆ ಎಂದು ಮೂಲಗಳು ತಿಳಿಸಿದೆ. ಉತ್ತಮ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.